ನಮಸ್ಕಾರ ಎಲ್ರಿಗೂ. ಮಹಾಲಯ ಪಕ್ಷ ಆರಂಭವಾಗಿದೆ. ಇದೊಂದು ಸುಯೋಗ ಅಧಿಕಾರಿಗಳಿಗೆ. ಏಕೆಂದರೆ ಹುಟ್ಟುವ ಮನುಷ್ಯ ಮೂರು ಋಣಗಳನ್ನು ಇಟ್ಕೊಂಡು ಹುಡ್ತಾನೆ, ದೇವಋಣ, ಋಷಿ ಋಣ, ಪಿತೃಋಣ ಅಂತ. ಅದರಲ್ಲಿ ಪಿತೃಋಣವನ್ನೇ ಪರಿಹಾರ ಮಾಡಿಕೊಳ್ಳಿಕ್ಕೆ ನಮ್ಮ ಪಿತೃಗಳ ಮರಣದ ಅನಂತರದಲ್ಲಿ ಅವರ ವಾರ್ಷಿಕ ಶ್ರಾದ್ದವನ್ನು ಮಾಡ್ತಕ್ಕಂಥದ್ದು. ಹಾಗೆ ಈ ಭಾದ್ರಪದ ಮಾಸ ಕೃಷ್ಣ ಪಕ್ಷ, ಏನು ಮಹಾಲಯ ಪಕ್ಷ ಅಂತ ಕರೀತಾ ಇದ್ದೇವೆ, ಇಲ್ಲಿ ಶ್ರಾದ್ದಗಳನ್ನು ಮಾಡುವಂಥದ್ದು. ಇದು ನಮಗೆ ವಿಶೇಷವಾಗಿ ಪುಣ್ಯವನ್ನು ಒದಗಿಸಿಕೊಡುತ್ತೆ, ಹಾಗೆಯೇ ನಮ್ಮ ಋಣವನ್ನು ಪರಿಹಾರ ಮಾಡಿಕೊಡುತ್ತೆ. ಅದರ ಜೊತೆಗೆ ನಮ್ಮ ಮುಂದಿನ ಸಂತತಿ ಅದು ಒಳ್ಳೆಯ ರೀತಿಯಲ್ಲಿ ಬೆಳೆಯುವಂತೆ, ಹಾಗೆ ಮಕ್ಕಳು ಹುಟ್ಟಿದ್ದಾರೆ, ಆ ಮಕ್ಕಳು ವಿದ್ಯಾವಂತರಾಗಬೇಕು, ಅವರಿಗೆ ಮುಂದೆ ಮದುವೆ ಮುಂತಾದದ್ದು ನಡಿಬೇಕು, ಅವರಿಗೆ ಮುಂದೆ ಮಕ್ಕಳಾಗಬೇಕು ಅಂತ ನಮ್ಮ ಹೀಗೆ ವಂಶ ಅಭಿವೃದ್ಧಿ ಅನ್ನುವಂತಹ ಉದ್ದೇಶ ಏನಾದರೂ ಇದ್ದರೆ ಖಂಡಿತವಾಗಿಯೂ ಕೂಡ ಈ ಕರ್ಮವನ್ನು ತುಂಬ ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದು ಅಂತ ಇದೆ. ವಾಸ್ತವಿಕವಾಗಿ ಹದಿನೈದು ದಿವಸಗಳೂ ಕೂಡ ಶ್ರಾದ್ದವನ್ನು ಮಾಡಬೇಕು. ಆದರೆ ಈಗ ನಾವು ಸಕೃನ್ ಮಹಾಲಯ ಶ್ರಾದ್ದ ಅಂತ ಬಂದಿದ್ದೇವೆ. ಒಂದು ದಿವಸ ಶ್ರಾದ್ದವನ್ನು ಮಾಡತಕ್ಕಂಥದ್ದು, ಉಳಿದ ದಿವಸಗಳಲ್ಲಿ ತರ್ಪಣವನ್ನು ಕೊಡೋದು. ಇಷ್ಟನ್ನು ನಾವು ಮಾಡಲಿಕ್ಕೂ ಕೂಡ, ಈ ಸಕೃನ್ ಮಹಾಲಯ ಶ್ರಾದ್ದವನ್ನು ಮಾಡುವುದಕ್ಕೂ ಕೂಡ ನಾವು ಮನೆಗಳಲ್ಲಿ ಅದನ್ನು ಮಾಡಿಕೊಳ್ಳದೆ ಯಾವುದೋ ಒಂದು ಮಠದಲ್ಲಂತೂ ಹೇಗೋ ವ್ಯವಸ್ಥೆ ಇದೆ, ಅಲ್ಲಿ ಹೋಗಿ ನಾನು ಶ್ರಾದ್ದ ಮಾಡಿಬಿಡ್ತೀನಿ ಅಂತ. ಏಕೆಂದರೆ ಅಲ್ಲಿ ಹೋಗಿ ಶ್ರಾದ್ದ ಮಾಡುವ ಕಾರಣದಿಂದಾಗಿ ನಮಗೆ ತುಂಬ ಅನುಕೂಲಗಳಿದೆ. ಏನಪ್ಪ ಅನುಕೂಲಗಳು ಅಂತಂದರೆ, ಒಂದು ತುಂಬ ಖರ್ಚಿಲ್ಲ. ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬ ಖರ್ಚಾಗುತ್ತೆ. ಅಷ್ಟೇನು ಖರ್ಚು ಮಠಗಳಲ್ಲಿ ಹೋಗಿ ಮಾಡಿಕೊಂಡಾಗ ಖರ್ಚಾಗಲ್ಲ. ಮತ್ತು ಮನೆಯಲ್ಲಿ ಅಂತ ಮಾಡಿಕೊಂಡು ಹೊರಟಾಗ ತುಂಬ ಶ್ರಮ ಇದೆ. ಅದಕ್ಕೆ ಅದರ ಬಗ್ಗೆ ತುಂಬ ಯೋಚನೆ ಮಾಡಬೇಕು, ಹೇಗೆ ಮಾಡಬೇಕು ಅಂತ ವ್ಯವಸ್ಥೆ ಮಾಡಬೇಕು, ದೈಹಿಕವಾದ ಶ್ರಮ ಇದೆ. ಅಲ್ಲಿ ಹೋದರೆ ಏನೂ ಇಲ್ಲ, ತನ್ನ ಪಾಟಿಗೆ ತಾನು ಅನ್ನವನ್ನು ಯಾರೋ ಮಾಡಿರ್ತಾರೆ, ಪಾಯಸ ಮಾಡಿ ಇಟ್ಟಿರ್ತಾರೆ, ಹೋಗೋದು, ಪಿಂಡ ಪ್ರದಾನ ಮಾಡೋದು, ಊಟ ಮಾಡೋದು, ಕೈ ತೊಳ್ಕೊಂಡು ವಾಪಸ್ ಬಂದ್ಬಿಡೋದು. ಹೀಗಾಗಿ ತುಂಬ ಅನುಕೂಲಗಳಿದೆ ಅಂತ. ಹೋಗಲಿಕ್ಕೆ ಏನು ತಕರಾರಿಲ್ಲ. ಆದರೆ ಹೋಗಿ ಬಂದ ಮೇಲೆ ಸ್ವಲ್ಪ ಅದರ ಬಗ್ಗೆ ಅಪಸ್ವರಗಳನ್ನು ಜನ ಮಾತಾಡಲಿಕ್ಕೆ ಆರಂಭ ಮಾಡ್ತಾರೆ. ಏನಂತಂದರೆ, ಆ ಮಠಕ್ಕೆ ಹೋಗಿದ್ವಿ, ಅಲ್ಲಿ ಇಷ್ಟು ಜನ ಶ್ರಾದ್ದ ಮಾಡಿದ್ರು, ಅಷ್ಟು ಪಿಂಡಗಳಿತ್ತು, ಆ ಪಿಂಡಗಳನ್ನು ಅವರು ಎಲ್ಲಿ ವಿಸರ್ಜನೆ ಮಾಡ್ತಾರೆ. ಕೆಲವರಂತೂ ತೀರಾ ಕೆಳಮಟ್ಟದಲ್ಲಿ ಮಾತಾಡುವಂಥದ್ದು, ಅದನ್ನೆಲ್ಲ ಪಿಂಡಗಳನ್ನೆಲ್ಲ ಮುರಿದು ಪುಡಿ ಪುಡಿ ಮಾಡಿ ನೀರಲ್ಲಿ ಸೇರಿಸಿ ಅದನ್ನು ಕಾಲುವೆಗೆ ಹಾಕಿಬಿಡ್ತಾರೆ, ಇಲ್ಲಂದ್ರೆ ಏನು ಮಾಡ್ತಾರೆ. ಹೋಗಿ ನಾವು ಅಲ್ಲಿಂದ ಉಪಕಾರವನ್ನು ಪಡೆದುಕೊಂಡಾಗಿದೆ. ಅನಂತರದಲ್ಲಿ ಈ ಥರದ ಮಾತುಗಳನ್ನು ಕೂಡ ಆಡ್ತಾ ಇದೆ. ಹಾಗಾದರೆ ಇದಾಗಬಾರ್ದು, ತುಂಬ ಅನರ್ಥಕಾರಿಯಾದಂಥ ಕೆಲಸ. ಅದು ಯಾರು ಮಾಡಿದ್ರು, ಅಕಸ್ಮಾತು ನಿಜವಾಗಲೂ ಮಠದವರೇ ಮಾಡ್ತಾರೆ ಈ ಕೆಲಸವನ್ನು ಅಂದರೆ ಅದು ಅನರ್ಥಕಾರಿ. ಅದಕ್ಕೆ ಹೀಗೆ ಆಗಬಾರ್ದು ಅದು ಅಂತಂದರೆ ಏನು ಮಾಡಬೇಕು?
ನಮ್ಮ ಮೇಲೆ ನಿಂತಿದೆ ಅದು. ಇದಕ್ಕೇನು ಪರಿಹಾರ ಅಂದರೆ ಅದು ನಮ್ಮ ಮೇಲೆ ನಿಂತಿರುವಂಥದ್ದು. ಏನು ಅಂದರೆ, ನಾವು ಮಾಡಲಿಕ್ಕೆ ಮಠಗಳಿಗೆ ಹೋಗಬಾರ್ದು ಶ್ರಾದ್ದ ಮಾಡಲಿಕ್ಕೆ. ಮಠಗಳು ನಮ್ಮ ಗುರುಗಳು, ನಮ್ಮ ಸ್ವಾಮಿಗಳವರು ಅಥವಾ ನಮ್ಮ ಸಂಘ ಸಂಸ್ಥೆಗಳು ಮಠಗಳನ್ನು ಕಟ್ಟಿದ್ದು ಯಾಕೆ ಅಂದರೆ ಅಲ್ಲಿ ನಿರಂತರವಾಗಿ ಜ್ಞಾನ ಕಾರ್ಯ ನಡೆಯಲಿ, ನಮ್ಮ ಸಮಾಜದಲ್ಲಿ ಒಂದು ಒಗ್ಗಟ್ಟು ಉಂಟಾಗಲಿ ಅನ್ನುವಂಥ ಉದ್ದೇಶದಿಂದ. ಇನ್ನು ಎಷ್ಟೋ ಇವತ್ತು ನಗರದಲ್ಲಿ ತೀರಾ ತೀರಾ ಅನಿವಾರ್ಯವಾಗಿರುವಂಥ ಕಾರಣಗಳು ಇದ್ದರೆ ಅವರು ಸರ್ವಥಾ ಆ ಕರ್ಮವನ್ನೇ ಬಿಟ್ಟು ಹೋಗದೇ ಇರುವಂತೆ ಒಂದು ವ್ಯವಸ್ಥೆ ಇರಲಿ ಅನ್ನೋ ಕಾರಣದಿಂದ ಮಠಗಳಲ್ಲಿ ಶ್ರಾದ್ದದ ಪ್ರಕ್ರಿಯೆ ಅಂತ ಆರಂಭ ಆಯಿತು. ಹೇಗೂ ಮಠಗಳಲ್ಲಿ ಆಗ್ತಾ ಇದೆಯಲ್ಲ, ಇದು ಸಲೀಸಾದ ಕೆಲಸ ಅಂಥೇಳಿ ನಾವೆಲ್ಲರೂ ಅಲ್ಲಿಗೆ ಹೋಗ್ಲಿಕ್ಕೆ ಶುರು ಮಾಡಿದಾಗ ಸಹಜವಾಗಿ ಅಲ್ವಾ, ಅಷ್ಟು ಜನ ಹೋಗಿ ಪಿಂಡ ಪ್ರದಾನವನ್ನು ಮಾಡುವಂತಹದ್ದು, ಅಷ್ಟು ಪಿಂಡಗಳಲ್ಲಿ ಉಳಿದರೆ ಅವರಾದ್ರೆ ಏನು ಮಾಡಬೇಕು? ಇದಕ್ಕೆ ಪರಿಹಾರ ಏನು ಅಂದರೆ ನಾವು ನಾವು ನಮ್ಮ ನಮ್ಮ ಮನೆಗಳಲ್ಲಿಯೇ ಮಾಡ್ತಕ್ಕಂಥದ್ದು. ಇದು ಸರ್ವವಿಧದಲ್ಲಿಯೂ ಕೂಡ ಶ್ರೇಯಸ್ಕರ. ಈಗ ಇರುವಂಥ ವಿಚಾರ ಏನು ಅಂತಂದರೆ, ಮನೆಗಳಲ್ಲೇ ಶ್ರಾದ್ದ ಮಾಡಲಿ, ಮಠಗಳಲ್ಲೇ ಶ್ರಾದ್ದವನ್ನು ಮಾಡಿದರೂ ಕೂಡ ಪಿಂಡ ವಿಸರ್ಜನೆ ಎಲ್ಲಿ? ಪಿಂಡಾಂಸ್ತು ಗೋಜವಿಪ್ರೇಭ್ಯ ದದ್ಯಾದಗ್ನೋ ಜಲೇಪಿವಾ ಅಂತ ಮಾತು. ಎಲ್ಲೆಲ್ಲಿ ಪಿಂಡ ಪ್ರದಾನವನ್ನು ಮಾಡಬಹುದು? ಧರ್ಮಶಾಸ್ತ್ರಗಳಲ್ಲಿ ಪಿಂಡ ಪ್ರತಿಪತ್ತಿ ಅಂತ ಒಂದು ಪ್ರಕರಣವನ್ನು ತಗೊಂಡಿದ್ದಾರೆ. ಅದರಲ್ಲಿ ಹೇಳ್ತಾರೆ, ಪಿಂಡಗಳನ್ನು ಹಸುಗಳಿಗೆ ಕೊಡಬಹುದು, ಅಥವಾ ನೀರಲ್ಲಿ ಹಾಕ್ಬೋದು, ಅಥವಾ ಭೂಮಿಯಲ್ಲಿ ಇಡಬಹುದು ಅದನ್ನು ಹೀಗೆ ಅಂತ ಅದನ್ನು ಹೇಳಿದ್ದ. ಈ ಮೂರು ಮಾಡಲಿಕ್ಕೂ ಕೂಡ ಇವತ್ತು ನಮಗೆ ತುಂಬ ಕಷ್ಟ ಇದೆ. ಯಾಕೆಂದರೆ ನಾವು ಮನೆಗಳಲ್ಲಿ ಹಸುಗಳನ್ನು ಸಾಕ್ಕೊಂಡಿಲ್ಲ. ನಮ್ಮದೇ ಹಸು ಇದ್ದರೆ ಅವಾಗ ನಾವು ಹಸುವಿಗೆ ವರ್ಷಕ್ಕೆ ಒಂದು ಸಲವೋ ಎರಡು ಸಲವೋ ಆ ಪಿಂಡವನ್ನು ಇಟ್ಟು ಅದಕ್ಕೆ ತಿನ್ನಿಸುವಂಥ ದೊಡ್ಡ ವಿಷಯ ಅಲ್ಲ. ಅದಕ್ಕೂ ಏನು ಹಾನಿ ಇಲ್ಲ, ನಮಗೂ ಏನು ತೊಂದರೆ ಇಲ್ಲ, ನಮಗಿನ್ನೂ ಶ್ರೇಯಸ್ಸಾಗುತ್ತೆ. ಹಸು ನಮ್ಮ ಮನೆಯಲ್ಲಿ ಇಲ್ಲ. ಸರಿ, ಮಠಗಳಲ್ಲಿ ಅಂದರೆ ಕೆಲವು ಮಠಗಳಲ್ಲಿ ಹಸುಗಳಿದ್ದಾವೆ, ಕೆಲವು ಮಠಗಳಲ್ಲಿ ಹಸುಗಳಿಲ್ಲ. ಇರುವಂಥ ಒಂದೋ ಎರಡೋ ಹಸು ನೂರು ನೂರೈವತ್ತು ಜನ ಶ್ರಾದ್ದ ಮಾಡಿದಾಗ ಏನು ಪಿಂಡ ಬರುತ್ತೆ, ಅಷ್ಟನ್ನು ಆ ಹಸು ತಿನ್ನಲಿಕ್ಕೆ ಸಾಧ್ಯ ಇಲ್ಲ. ಅದಲ್ಲ. ಹಾಗಾದರೆ ನೀರಲ್ಲಿ ಹಾಕೋಣ ಅಂದರೆ ನಮ್ಮ ಸುತ್ತಮುತ್ತಲು ಕೆರೆ ಇಲ್ಲ, ಬಾವಿ ಇಲ್ಲ, ಏನು ವ್ಯವಸ್ಥೆಗಳಿಲ್ಲ. ಅಥವಾ ಮಣ್ಣಲ್ಲಿ ಇಡೋಣ ಅಂತಂದರೆ ಇಡೀ ಸುತ್ತಮುತ್ತಲು ಜಾಗ ಎಲ್ಲ ಕಾಂಕ್ರೀಟ್ ಆಗಿರೋದ್ರಿಂದ ನಾವು ತೋಡಿ ಅದನ್ನು ಇಡಲಿಕ್ಕೂ ಸಾಧ್ಯ ಇಲ್ಲ. ಹಾಗಾದರೆ ಏನು ಮಾಡೋದು? ಮನೆಯಲ್ಲಿ ಶ್ರಾದ್ದ ಮಾಡಿದ್ರೂ ಇದೇ ಸಮಸ್ಯೆ, ಅಥವಾ ಮಠದವ್ರಿಗೆ ನಾವು ಅವರಿಗೆ ಹೋಗಿ ನಮ್ಮ ತಲೆಯ ಭಾರವನ್ನು ಎತ್ತಿ ಅವರ ತಲೆ ಮೇಲೆ ಹಾಕಿ ನಾವು ಕೈ ತೊಳ್ಕೊಂಡು ಬರ್ತಾ ಇದ್ದೀವಿ. ಆದರೆ ಮುಂದೇನು ಅನ್ನುವಂಥದ್ದು. ಇದಕ್ಕೆ ಉಪಾಯ ಏನು ಅಂತಂದರೆ, ಪ್ರಾಯ ಹೀಗೊಂದು ಉಪಾಯವನ್ನು ನಾವು ಚಿಂತನೆ ಮಾಡ್ಬೋದು. ಧರ್ಮಶಾಸ್ತ್ರಗಳಲ್ಲಿ ಹೇಳಿರತಕ್ಕಂಥದ್ದು ಗಮನಕ್ಕಿರಲಿ, ಎಲ್ರಿಗೂ ವಿಚಾರ ಮಾಡಲಿಕ್ಕೆ ಅನುಕೂಲ ಆಗಲಿ, ಅಥವಾ ಇದೊಂದು ಸುಲಭವಾದ ಉಪಾಯ ಅನಿಸಿ ಎಲ್ಲರೂ ಇದನ್ನು ಅನುಷ್ಠಾನಕ್ಕೆ ತರ್ತಾರೆ ಅಂತಾದರೆ ತರಲಿ ಅನ್ನೋ ದೃಷ್ಟಿಯಿಂದ ಒಂದು ವಿಷಯವನ್ನು ತಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅಲ್ಲಿ ಇನ್ನೊಂದು ಮಾತು ಇದೆ, ಅಗ್ನೌ ಅಗ್ನೌ ಪಿಂಡಾಂಸ್ತು ಗೋಜ ವಿಪ್ರೇಭ್ಯ ದದ್ಯಾತ್ ಅಗ್ನೌ ಜಲೇಪಿವ. ಅಗ್ನಿಯಲ್ಲಿಯೂ ಕೂಡ ಪಿಂಡ ಪ್ರದಾನವನ್ನು ಮಾಡಲಿಕ್ಕೆ ಅನು ಅವಕಾಶವನ್ನು ಶಾಸ್ತ್ರ ಕೊಟ್ಟಿದೆ. ನಾವು ಯಾರೂ ಕೂಡ ಅದನ್ನು ಮಾಡ್ತಾ ಇಲ್ಲ.
ಅಂದರೆ ಪಿಂಡ ಪ್ರದಾನ ಆದಮೇಲೆ ಅದನ್ನು ವಿಸರ್ಜನೆ ಅಲ್ಲಿಂದ ಆ ಜಾಗದಿಂದ ತೆಗೆದ ಮೇಲೆ ಒಂದು ಮನೆಯಲ್ಲಿ ಸ್ವಲ್ಪ ದೊಡ್ಡದಾದ ಅಗಲವಾದ ಅಗ್ಗಿಷ್ಟಿಗೆ ಒಂದು ಇಟ್ಟುಕೊಂಡು ಅದರಲ್ಲಿ ಎಲ್ಲ ಪಿಂಡಗಳನ್ನು ಹಾಕಿ ಆ ಪಿಂಡಗಳಲ್ಲಿ ಸ್ವಲ್ಪ ಹೊತ್ತಿಗೆ ಭಸ್ಮ ಆಗುತ್ತೆ. ಇದು ಒಂದು ವಿಸರ್ಜನೆಯ ಕ್ರಮ. ಮಠದವರು ಕೂಡ ಪ್ರಾಯ ಇದನ್ನು ಅನುಸರಣೆ ಮಾಡಲಿಕ್ಕೇನು ತುಂಬ ಕಷ್ಟ ಆಗೋದಿಲ್ಲ. ಯಾಕೆ ಅಂತಂದರೆ ಒಂದು ದೊಡ್ಡ ಕುಂಡವನ್ನು, ಕುಂಡ ಥರ ಒಂದು ಜಾಗವನ್ನು ನಿರ್ಮಾಣ ಮಾಡಿ ಅಲ್ಲಿ ಕಟ್ಟಿಗೆಗಳನ್ನು ಹಚ್ಚಿ ಅಲ್ಲಿ ಉರಿಸಿದ್ರೆ ಬಂದವರೆಲ್ಲ ಬಂದು ಇಲ್ಲಿ ಅಗ್ನಿಯಲ್ಲಿ ಹಾಕಿ ಅಂತ ಹೇಳುವಂಥದ್ದು. ಇದು ಏನೋ ಇದುವರೆಗೂ ನಾವು ಮಾಡದೇ ಇರುವ ಕಾರಣದಿಂದಾಗಿ ಇದೇನೋ ಸ್ವಲ್ಪ ವಿಚಿತ್ರ ಅಂತ ನಮಗೆ ಅನಿಸ್ಲಿಕ್ಕೆ ಆರಂಭ ಆಗುತ್ತೆ. ಅಯ್ಯೋ, ಇಷ್ಟೊತ್ತು ಪಿಂಡ ಪ್ರದಾನವನ್ನು ಮಾಡಿ ಮಾಡಿದ ಪಿಂಡವನ್ನು ತಗೊಂಡು ಹೋಗಿ ಹೆಂಗಪ್ಪ ಅಗ್ನಿಯಲ್ಲಿ ಹಾಕ್ಬಿಡೋದು, ಸುಟ್ಟು ಬಿಡೋದು ಅಂತ ಬೇಜಾರಾಗುತ್ತೆ. ಆದರೆ ಇಲ್ಲಿ ಸ್ವಲ್ಪ ವಿಚಾರವಂತಿಕೆ ಮಾಡಬೇಕು, ಮಾನಸಿಕ ಸಿದ್ಧತೆ ಎರಡು ಬೇಕು. ಏನು ಅಂತಂದರೆ ಯಾವ ಪ್ರಮಾಣ, ಯಾವ ಧರ್ಮಶಾಸ್ತ್ರ ನಮಗೆ ಹಸುವಿಗೆ ಕೊಡ್ಬೋದು ನೀನು, ಭೂಮಿಯಲ್ಲಿ ಇಡ್ಬೋದು ನೀನು, ಅಥವಾ ನಿನ್ನ ನೀರಲ್ಲಿ ಹಾಕ್ಬೋದು ಅಂತ ಅವಕಾಶ ಕೊಟ್ಟಿದೆಯೋ ಅದೇ ಧರ್ಮಶಾಸ್ತ್ರ ಹೇಳ್ತಾ ಇದೆ ನೀನು ಅಗ್ನಿಯಲ್ಲಿಯೂ ಹಾಕ್ಬೋದು. ಇದು ಒಂದೊಂದು ಕಡೆಯಲ್ಲಿ ಪಿಂಡವನ್ನು ವಿಸರ್ಜನೆ ಮಾಡೋದ್ರಿಂದಲೂ ಒಂದೊಂದು ಫಲವನ್ನು ಹೇಳ್ತಾರೆ. ಪಿಂಡಾಂ ದದ್ಯಾತ್ ಸದಾ ಅಗ್ನು ಗೋತ್ರಾರ್ಥಿ ಸತತಂ ನರಃ. ಗೋತ್ರಾರ್ಥಿ ಅಂದರೆ ನಿನ್ನ ವಂಶ ಬೆಳವಣಿಗೆ ಆಗಬೇಕು ಅಂತ ನಿನ್ನ ಉದ್ದೇಶ ಇದ್ದರೆ ನೀನು ಅಗ್ನಿಯಲ್ಲಿ ವಿಸರ್ಜನೆಯನ್ನು ಮಾಡು. ಉತ್ತಮಾಂ ಗತಿಮನ್ವಿಚ್ಛನ್, ಉತ್ತಮವಾದ ಗತಿ ಆಗಬೇಕು, ಸದ್ಗತಿ ಆಗಬೇಕು ಅನ್ನೋ ಉದ್ದೇಶ ಇದ್ದರೆ ಆವಾಗ ನೀನು ಹಸುವಿಗೆ ಹಾಕು. ಅಂತೂ ಅಗ್ನಿಯಲ್ಲಿ ವಿಸರ್ಜನೆಯನ್ನು ಮಾಡಲಿಕ್ಕೆ ಶಾಸ್ತ್ರವೇ ಒಂದು ಅವಕಾಶವನ್ನು ಕೊಟ್ಟಿದೆ. ಈ ಒಂದು ಅವಕಾಶವನ್ನು ನಾವು ಬಳಸಿಕೊಂಡ್ರೆ, ಈಗೇನೋ ಪಿಂಡ ಪ್ರದಾನ ಮಾಡಿ ಅವ್ರು ಇವ್ರ ಬಗ್ಗೆ ಮಾತಾಡ್ಕೋತಿದ್ದೀವಲ್ಲ, ಅಲ್ಲಿ ವಿಸರ್ಜನೆ ಮಾಡಿಬಿಡ್ತಾರೆ ಅಂತ, ಇಲ್ಲಿ ವಿಸರ್ಜನೆ ಮಾಡ್ತಾರಂತದೇನೋ ಹೋಗಿ ಚರಂಡಿಗೆ ಹೋಗಿ ಸೇರುತ್ತಂತೆ, ಈ ಥರದ ಏನೇನೋ ಕಲ್ಪನೆಗಳು ಮಾಡಿಕೊಳ್ಳಿಕ್ಕೋ ಅಥವಾ ಇನ್ನೊಬ್ಬರ ಬಗ್ಗೆ ಆಡಿಕೊಳ್ಳೋದಾಗಲಿ, ಅಕ ಅಕಸ್ಮಾತ್ ಅವರೇ ಮಾಡ್ತಾರೆ ಅಂತ ಆದರೆ ಅದೆಲ್ಲದಕ್ಕೂ ಪರಿಹಾರ ಇವತ್ತಿನ ಕಾಲಕ್ಕೆ ನಮಗೆ ತಿಳಿದಿರುವಂಥ ಒಂದು ಸೂಕ್ತ ಸುಲಭವಾದ ಉಪಾಯ. ಅದು ಸರಿಯಾಗಿ ಇಷ್ಟು ಕಷ್ಟಪಟ್ಟು ಶ್ರಾದ್ದವನ್ನು ಮಾಡಿ ಅಲ್ಲಿ ಅಗ್ನಿಯಲ್ಲಿ ಹಾಕೋದ್ರಿಂದಾಗಿ ಇನ್ನೆಲ್ಲೆಲ್ಲಿಗೋ ಹೋಗಿ ಹಾಕಿ ಏನು ಪಾಪ ಬರುತ್ತೆ, ಆ ಪಾಪದಿಂದ ನಮ್ಮನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅದು ಮಠಕ್ಕೂ ಅನುಕೂಲವಾಗುತ್ತೆ. ಯಾಕೆಂದರೆ ಇಲ್ಲೇನು ಪಿಂಡಗಳು ಅಂದರೆ ತುಂಬ ದೊಡ್ಡ ದೊಡ್ಡ ಪಿಂಡಗಳೇನಲ್ಲ, ಮಾಸಿಕ ಶ್ರಾದ್ದ ಅಥವಾ ವಾರ್ಷಿಕ ಶ್ರಾದ್ದದಲ್ಲಾದರೆ ತೆಂಗಿನಕಾಯಿ ಗಾತ್ರದ ಪಿಂಡ ಪ್ರದಾನ ಪಿಂಡವನ್ನು ಇಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಅಷ್ಟು ದೊಡ್ಡ ಗಾತ್ರದ ಪಿಂಡ ಏನೂ ಇರೋದಿಲ್ಲ. ಅದರಿಂದ ಸಣ್ಣ ಗಾತ್ರದ ಪಿಂಡವನ್ನೇ ಇಲ್ಲಿ ಇಡಬೇಕಾಗಿರೋದ್ರಿಂದಾಗಿ ಅಷ್ಟು ಪಿಂಡವನ್ನು ಅಗ್ನಿಯಲ್ಲಿ ಹಾಕಿ ಅದನ್ನು ಭಸ್ಮ ಮಾಡೋದ್ರಿಂದಾಗಿ ವಂಶಾಭಿವೃದ್ಧಿಯೂ ಆಗುತ್ತೆ. ಸರಿಯಾದ ಜಾಗದಲ್ಲಿ, ಶಾಸ್ತ್ರವೇ ಹೇಳಿದಂತಹ ಜಾಗದಲ್ಲಿ ಆ ಪಿಂಡದ ವಿಸರ್ಜನೆಯೂ ಕೂಡ ಆಗುತ್ತೆ. ಇದು ಪ್ರಾಯ ಸ್ವಲ್ಪ ಸುಲಭವಾದ ಉಪಾಯವೂ ಕೂಡ ಹೌದು. ಏನೋ ಸ್ವಲ್ಪ ಕಟ್ಟಿಗೆಯೋ ಇಜ್ಜಲೋ ಈ ಥರದ ಒಂದು ವ್ಯವಸ್ಥೆ ಅದಕ್ಕೂ ಕೂಡ ತುಂಬ ಖರ್ಚೇನು ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ಪುಣ್ಯಕ್ಕೆ ಇನ್ನೂ ಕಟ್ಟಿಗೆ ಸಿಗ್ತಾ ಇದೆ. ಕಟ್ಟಿಗೆ ಸಿಗದೇ ಇರುವಂತಹ ಕಾಲ ಅಂತ ಇನ್ನೂ ಬಂದಿಲ್ಲ, ಬಂದರೂ ಬರ್ಬೋದು, ಹೇಳಲಿಕ್ಕೆ ಬರಲ್ಲ. ಆವಾಗ ಏನು ಮಾಡಬೇಕು ಅನ್ನೋದನ್ನು ಮತ್ತೆ ವಿಚಾರ ಮಾಡ್ಬೋದು. ಈಗಂತೂ ಸದ್ಯಕ್ಕೆ ಇದೊಂದು ಸೂಕ್ತವಾದ ಪರಿಹಾರ. ಸ್ವಲ್ಪ ಮಾನಸಿಕವಾಗಿ ಸಿದ್ಧ ಮಾಡಿಕೊಂಡು ಪಿಂಡದಲ್ಲಿ ಅಗ್ನಿಯನ್ನು ಹಾಕೋದ್ರಿಂದಲೂ ಏನೂ ಹಾನಿ ಇಲ್ಲ, ಇದರಿಂದ ನಮಗೆ ಅನುಕೂಲಗಳೇ ಇದೆ ಅನ್ನುವಂಥ ವಿಚಾರವನ್ನು ಮಾಡಿಕೊಂಡು ಮಠಗಳಲ್ಲಿಯೂ ಈ ವ್ಯವಸ್ಥೆಯನ್ನು ಮಾಡಿಕೊಳ್ಬೋದು ಅಥವಾ ನಮ್ಮ ಮನೆಯಲ್ಲಿಯೂ ಕೂಡ ಈ ವ್ಯವಸ್ಥೆಯನ್ನು ಮಾಡಿಕೊಳ್ಬೋದು. ಇದರ ಬಗ್ಗೆ ವಿಚಾರವಂತರಾದಂತಹ ಜನ ತಾವೆಲ್ಲ ಇದ್ದೀರಿ, ಅದು ಏನು ಅಂತ ವಿಚಾರ ಮಾಡಿ ಎಲ್ಲರೂ ಕೂಡ ಪ್ರವೃತ್ತರಾಗಬಹುದು. ಇದೇನು ತುಂಬ ಗೊತ್ತಿಲ್ಲದೆ ಇರೋ ವಿಚಾರ ಅಲ್ಲ, ಶಾಸ್ತ್ರದಲ್ಲಿ ಹೇಳಿರುವಂತಹದ್ದು ಇವತ್ತು ಅನುಷ್ಠಾನದಲ್ಲಿ ಇಲ್ಲದೇ ಇರುವಂತಹ ಕಾರಣದಿಂದ ಈ ಉಪಾಯವನ್ನು ಅನುಸರಿಸಿ ನಾವು ಆ ಪಿಂಡಗಳನ್ನು ಇನ್ನೆಲ್ಲೋ ಹಾಕಿ ಬರಬಹುದಾದ ಅನರ್ಥ ಪಾಪಗಳಿಂದ ನಮ್ಮನ್ನು ನಾವು ಉಳಿಸ್ಕೊಳ್ಬಹುದಾ ಅಂತ ಒಮ್ಮೆ ವಿಚಾರವನ್ನು ಮಾಡೋಣ. ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು.